ನನ್ನ ಹೆಸರು ಮುನ್ರಾಜು ಅಂತ, BESCOM ಉದ್ಯೋಗಿ ನಾನು. ರಿಟೈರ್ಡ್ ಆಗಿದೆ, 13 ವರ್ಷ ಆಯಿತು. ಇವಾಗ ನನಗೆ 74 ವರ್ಷ. ನಾನಿವಾಗ ಆರಾಮಾಗಿ ರಿಟೈರ್ಡ್ ಆಗಿ ಜೀವನ ನಡೆಸ್ತಾ ಇದ್ದೀನಿ. ನಾವಿಲ್ಲಿ ನಾನು ನಮ್ಮ ಮನೆಯವರು ಇಬ್ಬರೇ ಮಾತ್ರ ಇಲ್ಲಿ ಇದ್ದೀವಿ. ಗಂಡ ಹೆಂಡತಿ ಇಬ್ಬರೇ ನಾವು ಇಲ್ಲಿ.
ಸರ್, 74 ವರ್ಷ ವಯಸ್ಸು ಅಂತೀರಿ, ನೀವು ಭಾಳ ಸ್ಲಿಮ್ಮಾಗಿ ಕಾಣಿಸ್ತೀರಿ. ನಿಮ್ಮ ಆರೋಗ್ಯದ ಗುಟ್ಟು?
ಸರ್, ನಾವು ಈಗ ಮೊದಲಿನಂತೆ ಹೆಚ್ಚಿನ ಮಾಂಸ ಪದಾರ್ಥ ಆಗಲಿ, ನಾವು ಫಾರಂ ಕೋಳಿ ತಿನ್ನೋದಿಲ್ಲ. ಮತ್ತು ಒಂದೇ ಒಂದು ಆಹಾರ, 10 ಗಂಟೆಯಿಂದ 11 ಗಂಟೆ ಒಳಗಡೆ ಮುದ್ದೆದು ಒಂದು ಆಹಾರ, ಸಾಯಂಕಾಲ 7 ಗಂಟೆಗೆ ಒಂದು ಸಲಾಡು ಅಷ್ಟೇ. ನಾವು 7, 7:30ಗೆ ಮಲ್ಕೊಂಡು ನಿದ್ದೆ ಮಾಡೋದು 100%. ನೋಡಿ, ನಮ್ಮ ಮನೇಲಿ TV ಸಹ ಇಲ್ಲ, 5 ವರ್ಷ ಆಯಿತು TV ಇಲ್ಲ, ನೋಡಲ್ಲ. ಮೊಬೈಲ್ ಕೂಡ ಸುಮ್ಮ ಕಡಿಮೆ ಅಷ್ಟೇ, ಅದರದ್ದು ವೀಕ್ಷಣೆಯೂ ಇಲ್ಲ. 7 ಗಂಟೆಗೆ ಮಲಗಿದ್ರೆ ಅಂದರೆ 3 ಗಂಟೆಗೆ ಎದ್ದೇಳೋದು. 3 ಗಂಟೆಗೆ ಎದ್ದು ಪ್ರಾಣಾಯಾಮ, ಧ್ಯಾನ, ಯೋಗ ಇವೆಲ್ಲ, ಕಪಾಲಭಾತಿ ಇಂಥವೆಲ್ಲ ಮಾಡ್ತೀವಿ ಎಲ್ಲ. ನಾನು 3 ಗಂಟೆಗೆ ಒಮ್ಮೆ ಒಂದು ಸಾರಿ ಟೀ ಮಾಡ್ಕೊಂಡು ಕುಡಿತೀನಿ. ಇದು ನನ್ನ ದಿನನಿತ್ಯದ ಒಂದು
ಅಲ್ಲಿಗೆ ಒಂದಿನಕ್ಕೆ ಎರಡೇ ಊಟ, ಬೆಳಗ್ಗೆ ತಿಂಡಿ ಮತ್ತು ಸಾಲಿಡ್.
ಒಂದೇ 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 ಊಟ, ಊಟ ಒಂದೇ. ಅದು ಊಟದಲ್ಲೇನು, ನಾನು ಮುದ್ದೆನಲ್ಲಿ ಮುಸ್ಕಿನ ಜೋಳ, ಬಿಳಿ ಜೋಳ, ಸಜ್ಜೆ, ಗೋಧಿ, ಅಕ್ಕಿ, ಸಾಮೆ, ನವಣೆ, ಆರ್ಕ, ಊದಲು, ಕೊರ್ಲೆ, ಬರ್ಗು ಇವೆಲ್ಲ ಮಿಕ್ಸ್ ಮಾಡಿ ರಾಗಿನ ಹಿಟ್ಟು ಮಾಡಿಸಿ ಅದು ಮುದ್ದೆ ತಿಂತೀವಿ. ಆ ರೀತಿ ಆರೋಗ್ಯವಂತದ್ದು ಅದು. ಬಿಟ್ಟರೆ ಸಾಯಂಕಾಲ ಒಂದೇ ಊಟ, ಒಂದು ಸಲಾಡು ಸಾಯಂಕಾಲ. ನೋಡಿ, ಪ್ರತಿದಿನ ನಾವು ಸಾಯಂಕಾಲ 7 ಗಂಟೆಗೆ ಇದು ಸಲಾಡು, ಹಸಿ ತರಕಾರಿಗಳನ್ನ ಈಗ ಇದಕ್ಕೆ ಮೊಸರು ಹಾಕ್ಕೊಂಡು ಇದನ್ನು ಈ ಬರೀ ತರಕಾರಿ ಮಾತ್ರ ತಿಂತೀವಿ ಇಷ್ಟೇ. ಇದು ಇಬ್ಬರಿಗೆ, ನನಗೆ ನಮ್ಮ ಮನೆಯವರಿಗೆ ಇಬ್ಬರಿಗೆ ಅರ್ಧ ಅರ್ಧ ಅಷ್ಟು ತಿಂದ್ಬಿಡ್ತೀವಿ. ಇಷ್ಟೇ ನಮ್ಮ ಆಹಾರ. ಈಗ ನನಗೆ 74 ವರ್ಷ. ನಾನು ಒಳ್ಳೆ ದಿನ 4 ಜೊತೆ ಬಟ್ಟೆ ಹಾಕ್ತೀನಿ, ಡ್ರೆಸ್ ಬದಲಾಯಿಸ್ತೀನಿ, ಟ್ರಿಮ್ ಆಗಿರ್ತೀನಿ ಯಾವಾಗಲೂ. ನನ್ನ ಆರೋಗ್ಯದ ಬಗ್ಗೆ ತುಂಬ ಎಚ್ಚರಿಕೆ ವಹಿಸ್ತೀನಿ ನಾನು. ಒಂದು ಆಹಾರ ತಿಂದು ಒಂದು ಸಲಾಡ್ ತಿನ್ನೋದ್ರಿಂದ ನನ್ನ ಆರೋಗ್ಯನ ತುಂಬ ಮೇಂಟೈನ್ ಮಾಡ್ತೀನಿ. ನಾನು ಹಣ ಅಂಥದ್ದು ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ತುಂಬ ಜನಕ್ಕೆ ನಾನು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈಗಿನ ಯಂಗ್ಸ್ಟಾರ್ಗೆಲ್ಲ ಎಲ್ಲ ಈ ಫಾರಂ ಕೋಳಿ ತಿಂದು, ಹೆಚ್ಚಿನ ಆಹಾರ ತಿಂದು ಹೊಟ್ಟೆ ಬೆಳೆಸ್ಕೊಂಡು ಆರೋಗ್ಯ ಕೆಡ್ಸ್ಕೊಂತಾರೆ ಅಂಥವ್ರಿಗೆಲ್ಲ ನಾನು ಸಲಹೆ ಕೊಡ್ತೀನಿ. ಈ ರೀತಿ ಆಹಾರ ತಿನ್ನಿ, ಈ ರೀತಿ ಯೋಗ ಮಾಡಿ, ಈ ರೀತಿ ಸಾಧನೆ ಮಾಡಿ, ಇರೋದು ಒಂದು ಜೀವನ ಯಾಕೆ ಹಾಳು ಮಾಡ್ಕೊಂತೀನಿ ಅಂದ್ಬಿಟ್ಟು ತುಂಬ ಸಲಹೆ ಕೊಡ್ತೀನಿ. ಹುಡುಗರಿಗೆಲ್ಲ ನಾನು ತುಂಬ ಲೈಕ್ ಮಾಡ್ತಾರೆ ಎಲ್ಲರೂ. ನನ್ನ ಬಗ್ಗೆ ಏನು ಇಷ್ಟೊಂದು ಟ್ರಿಮ್ಮಾಗಿ ಹಿಂಗಿದ್ದೀರಲ್ಲ, ಯಾಕೆ ಸಾಧ್ಯ ಅಂದರೆ, ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ನಾನು ಏನು ಯಾವ ರೀತಿ ನಡ್ಕೊತೀನಿ ಅನ್ನೋ ವಿಷಯವನ್ನು ನಾನು ಅವ್ರಿಗೆ ಬಿಡಿಸಿ ನಾನು ಹೇಳ್ತೀನಿ. ಹಂಗೆಲ್ಲ ನಾವಿರೋಕ್ಕಾಗಲ್ಲ ಬಿಡಿ ಸರ್, ನೀವು ಇದ್ದಂಗೆಲ್ಲನೂ ಹಾಗೆ ಅಂತಾರೆ. ಅವ್ರಿಗೆ ಯಾರಿಗೂ ಫ್ರೀ ಮೈಂಡ್ ಇಲ್ಲ, ಸುಮ್ಮನೆ ಸಮಸ್ಯೆ, ಹಣ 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 ಅಂತಾರೆ. ಹಣ ಮಾಡೋ ಅವಶ್ಯಕತೆ ನಮಗಿಲ್ಲ, ನಮ್ಗೆ ಆರೋಗ್ಯನೇ ಮುಖ್ಯ. ಏನೋ ಆರೋಗ್ಯವಾಗಿದ್ದರೆ ಸಾಯೋವರೆಗೂ ದೇವರು ಕೊಟ್ಟಿರೋ ಆಯುಸ್ಸು ಇರೋವರೆಗೂ ಆರೋಗ್ಯವಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬಿಟ್ಟರೆ ಯಾಣ ಮಾಡಿ ಏನು ಹೊತ್ಕೊಂಡೋಗಲ್ಲ, ಏನಿಲ್ಲ. ಯಾಕೆಂದರೆ ಈ ಭೂಮಿ ಮೇಲೆ ನನ್ನದು ಅನ್ನೋ ವಸ್ತು ಧೂಳಿನ ಕಣದಷ್ಟು ಇಲ್ಲಿ ಏನೂ ಇಲ್ಲ. ನಾನು ಈಗಿದ್ದೀನಿ, ನಾನು ಇದು ಮಾತ್ರ ಸತ್ಯ. ನನಗೆ ಈ ಬೆಳಗ್ಗೆ ಇದ್ದರೆ ಈ ಪೇಪರ್ಸು ಮತ್ತು ಬುಕ್ಸು ಹವ್ಯಾಸ ನನ್ನ ಮೊಬೈಲ್ಗಿನ್ನ ಜಾಸ್ತಿ ಎಲ್ಲನೂ. ಈ ಆಧ್ಯಾತ್ಮಿಕ ಪ್ರತಿಯೊಂದೂ ಏನು ನನಗೆ ಇಂಥ ಪುಸ್ತಕ ಕಣ್ಣಿಗೆ ಕಾಣಿಸಿದೆ ಅಂದರೆ ಅಂಥವನ್ನೆಲ್ಲ ನಾನು ತೊಗೊಂಬಂದು ಆ ಬುಕ್ಸ್ ಎಲ್ಲ ಓದ್ತಾ ಇರ್ತೀನಿ. ಅದ್ರಲ್ಲಿ ಯಾಕೆಂದರೆ ದೊಡ್ಡವ್ರು ಹೇಳಿದ್ದಾರೆ ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು ಅಂತ. ಆಗ ನಾನು ದೇಶ ಅಂತೂ ಸುತ್ತಿಲ್ಲ, ಕೋಶ ಅಂತೂ ಓದ್ತೀನಿ. ಬುಕ್ಸ್ ಎಲ್ಲ ಜೋಡಿಸಿದ್ದೀನಿ ನೋಡ್ರಿ, ಎಂಥ ಬುಕ್ಸ್ ಎಲ್ಲ ಓದೋದು, ಆ ಬುಕ್ಸಲ್ಲೆಲ್ಲ ಎಲ್ಲ ವಿಷಯ ತಿಳ್ಕೊಂಡಿದ್ದೀವಿ, ಮನುಷ್ಯ ಯಾವ ರೀತಿ ಜೀವನ ಮಾಡಬೇಕು, ಬದುಕಬೇಕು ಅನ್ನೋದೆಲ್ಲ ನಾನು ಅಂತ. ನೋಡಿ, ನನ್ನ ಹಾಬಿ ಅಂತಂದರೆ ನಾನು ಡ್ರೆಸ್ ಮಾಡೋದು. ಒಂದು 25-30 ಜೊತೆ ಡ್ರೆಸ್ ಇದೆ, ಇನ್ನೂ ಹೊಲಿಸ್ತಾನೆ ಇದ್ದೀನಿ.
ಯಾವ್ದು ಡ್ರೆಸ್ಸು?
ಇದೆಲ್ಲ Bell Bottom, ಈ ರೀತಿ ಮ್ಯಾಚಿಂಗು ಎಲ್ಲ ಡ್ರೆಸ್ಸು. ಅದಕ್ಕೆ ತಕ್ಕನಾಗಿ ನೋಡ್ರಿ, ಇಲ್ಲೆಲ್ಲನೂ ಕೂಲಿಂಗ್ ಗ್ಲಾಸಸ್ಸು ಎಲ್ಲ ಒಂದೊಂದು ಡ್ರೆಸ್ಗೆ ಒಂದೊಂದು ಗ್ಲಾಸ್ ಎಲ್ಲ ಮ್ಯಾಚಿಂಗು ನೋಡ್ರಿ. ಮತ್ತೆ ಎಲ್ಲ ಕ್ಯಾಪ್ ಕೂಡ ಅಷ್ಟೇ, ಒಂದೊಂದು ಡ್ರೆಸ್ಸು ಕೂಡ ಒಂದೊಂದು ಕ್ಯಾಪ್ ಮ್ಯಾಚಿಂಗ್ ಎಲ್ಲ ನೀವೆಲ್ಲನೂ ಈ ರೀತಿ ಎಲ್ಲ. ಅದ್ರಲ್ಲಿ ನಮ್ಮ ಮನೆ ನೋಡ್ರಿ, ಇದು ಇಂಜಿನಿಯರು ನಾನೇ, ವಾಸ್ತುನು ನಾನೇ. ನಮ್ಮ ಮನೆಗೆ ಈ ನಮ್ಮನೆ ಇದೆಲ್ಲ ಮಾಡಿಸಿರೋದೆಲ್ಲ ನಾನೇ. ನನ್ನ ಇಷ್ಟದಂತೆ ನಾನು ಮನೆ ಕಟ್ಸಿದ್ದೀನಿ. ಬೇರೆಯವರು ಯಾರನ್ನೂ ಕರ್ಕೊಂಬಂದು ನಾನು ಈ ಮನೆಗೆ ತೋರಿಸಿಲ್ಲ. ಈ ನಮ್ಮ ಮನೆ ಅಂದ್ಬಿಟ್ಟು ನಾನು ಸ್ವಂತ ಇಂಜಿನಿಯರು, ನಾನೇ ಸ್ವಂತ ವಾಸ್ತು ರೀತಿಯಲ್ಲಿ ಈ ಮನೆಯನ್ನು ನಾನು ಕಟ್ಸಿದ್ದೀನಿ ನನಗೋಸ್ಕರ. ನನ್ನ ಮನೆ ನನ್ನಿಷ್ಟ, ಬೇರೆಯವ್ರನ್ನ ಕರ್ಕೊಂಬಂದು ಕೇಳೋವಂಥ ಅವಶ್ಯಕತೆ ಇಲ್ಲ ಅಲ್ವಾ? ಆ ರೀತಿ ನಾನು ನಿಮ್ಮ ಮನೆ ಕಟ್ಸ್ಕೊಂಡಿದ್ದೀನಿ. ನಾನು ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನೋಡಿ, ನನ್ನ ನಿವೃತ್ತಿ ಜೀವನದಲ್ಲಿ ನಾನು ಕೆಲವು ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ. ಯಾಕೆ ಟೈಮ್ ಪಾಸ್ ಆಗಬೇಕಲ್ಲ ನನಗೆ. ಅದರಿಂದ ಏನು ಮಾಡಿದ್ದೀನಿ ಅಂದರೆ, ಈಗ ಸ್ವಲ್ಪ ಪಾಟ್ಸು ಗಿಡ ಇವೆಲ್ಲ ಬೆಳೆಸ್ತಾ ಇದ್ದೀನಿ ಮನೆ ಪಕ್ಕ. ಇದೆಲ್ಲನೂ ಮನೆ ಮೇಲಿದೆ, ಕೋಳಿ ಎಲ್ಲ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ನಾಟಿ ಕೋಳಿ ಎಲ್ಲ ಸಾಕೋ ಅಭ್ಯಾಸ ಎಲ್ಲ ಇದೆ ನನಗೆ. ಇಲ್ಲೆಲ್ಲ ನಾಟಿ ಕೋಳಿಗಳಿದಾವೆ, ಒಳ್ಳೊಳ್ಳೆ ಎಲ್ಲ ಪಂದ್ಯದ ಹುಂಜ ಇವೆಲ್ಲ ಮಾಡ್ತಾ ಇದ್ದೀನಿ ಎಲ್ಲನೂ. ಈ ರೀತಿ ಎಲ್ಲ ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ ನಾನು ಎಲ್ಲನೂ. ಪ್ರತಿದಿನ ಬೆಳಗ್ಗೆ ಇದ್ರೆ ಇವ್ರ ಜೊತೆಯಲ್ಲಿ ಬಂದು ಸ್ವಲ್ಪ ಹೊತ್ತು ಸಾಯಂಕಾಲ ಇವಕ್ಕೆ ಊಟ ಹಾಕೋದು, ಇವ್ರ ಜೊತೆ ಎಲ್ಲ ಇರೋದೆಲ್ಲನೂ ಈ ರೀತಿ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ ನಾನು. ಈ ರೀತಿ.
ನೋಡಿ, ನನಗೆ ಈ ಡ್ರೆಸ್ ಮಾಡೋದೆಲ್ಲ ತುಂಬ ಹುಚ್ಚಲ್ಲ.
ಹ್ಞೂ.
ಆ ಡ್ರೆಸ್ ಮಾಡೋದ್ರ ಜೊತೆಗೆ ನಾನೇನು ಮಾಡಿದೆ ಅಂದರೆ, ಈ ಗಂಟೆ ಒಂದು ಹಾಕೊಂಡಿದ್ದೀನಿ. ನನಗೇನಂದ್ರೆ ಈ ಗಂಟೆ ಇರೋದ್ರಿಂದ ಏನೋ ಒಂಥರ ರಿಲೀಫು. ಈಗ ದೇವಸ್ಥಾನದಲ್ಲಿ ಗಂಟೆ ಏನಕ್ಕಿದೆ, ಗಂಟೆ ಹೊಡೆದಾಗ ಎಲ್ಲರಿಗೂ ಭಕ್ತಿ ಬರುತ್ತೆ, ಎಲ್ಲ ಕೈ ಮುಗಿತಾರೆ. ಹಾಗೆ ಈ ಗಂಟೆ ಇರೋದ್ರಿಂದ ನಮಗೆ ಏನೋ ಒಂಥರ ರಿಲೀಫು. ತುಂಬ ತುಂಬ ಜನ ಗಂಟೆ ರಾಜ ಬಂದು ಅಂತಾರೆ, ನನ್ನ ಆಸೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಈ ಗಂಟೆನ ಉಪಯೋಗಿಸ್ತಾ ಇದ್ದೀನಿ. ನನಗೊಂಥರ ಖುಷಿ ಅಂದರೆ ಖುಷಿ ಗಂಟೆ ಇರೋದ್ರಿಂದ. ಇದು ನನ್ನ ಸ್ಪೆಷಲ್ಲು. ಇದು ನನ್ನ ಹವ್ಯಾಸದಲ್ಲಿ. ಈ ನೋಡ್ರಿ, ನಾನು 40 ವರ್ಷದಿಂದ ನಾನು ಸ್ವಂತ ಕಟಿಂಗ್ ಮಾಡ್ಕೊತೀನಿ. ನಾನು ಬೇರೆ ಯಾರ ಹತ್ರ ಹೋಗಿ ಕಟಿಂಗ್ ಮಾಡಿಸೋದಿಲ್ಲ, ಏನಿಲ್ಲ. ಶೇವು ಅಷ್ಟೇ, ಕಟಿಂಗು ಅಷ್ಟೇ. ನನಗಿಷ್ಟ ಬಂದಾಗ ಏರ್ಸ್ ಎಲ್ಲಿವರೆಗೂ ಬಿಟ್ಕೋಬೇಕು ಅಲ್ಲಿವರೆಗೂ ಏರ್ಸ್ ಬಿಟ್ಕೊತೀನಿ. ಬೇಡ ಅನ್ನಿಸ್ದಾಗೆಲ್ಲ ನಾನು ಸ್ವಂತ ಕಟಿಂಗ್ ಮಾಡ್ಕೊತೀನಿ. ಇದು ನನ್ನ ಹಾಬಿ.
ಈ ಹೇರ್ ಸ್ಟೈಲ್ ಎಲ್ಲಿ ನೋಡಿ ಕಲ್ತ್ಕೊಂತೀರಿ ನೀವು?
ಏನಿಲ್ಲ, ಇದು 74ರಲ್ಲಿ ಇಲ್ಲಿ ಫಾರಿನಲ್ಲಿ Hippy ಅಂತ ಬಂತು, ಈ Bell Bottom ಬಂತು. ಅವತ್ತಿಂದ Hippy 74ರಿಂದ ಇವತ್ತವರೆಗೂ ಮೇಂಟೈನ್ ಮಾಡ್ತಾಯಿದ್ದೀನಿ ಈ ಏರ್ಸನ್ನ. ಇಷ್ಟ ಬಂದಾಗ ಲೆಂತ್ ಜಾಸ್ತಿ ಆದಾಗ ಕಟ್ ಮಾಡ್ಕೊತೀನಿ, ಬೇಕೋ ಎಷ್ಟು ಬೇಕೋ ಅಷ್ಟು ಕಟ್ಟಿಂಗ್ ಮಾಡ್ಕೊತೀನಿ, ಬೇಡ ಅಂದಾಗ ಹಾಗೆ ಬಿಡ್ತೀನಿ. ಇದು ನನ್ನ ಸ್ಟೈಲು.